ಸ್ನೇಹಿತರೆ ನಮಸ್ತೆ. ರ್ಯಾಪಿಡೋ ಕಸ್ಟಮರ್ ನಾನು. ರ್ಯಾಪಿಡೋ ಬೈಕ್ ಮಾಡಿದ್ದೀನಿ. ಹೆಲ್ಮೆಟ್ ನೋಡಿ. ರ್ಯಾಪಿಡೋ ಕ್ಯಾಪ್ಟನ್ ಮಿಸ್ಟೇಕ್ ಅಲ್ಲ, ಆಕ್ಚುಲಿ ರ್ಯಾಪಿಡೋ ಕಂಪನಿಯವ್ರದ್ದು ಮಿಸ್ಟೇಕ್. ಯಾಕಂತಂದ್ರೆ ಯಾವುದೇ ಸೇಫ್ಟಿ ಇಲ್ದಂಗೆ ಪ್ಯಾಸೆಂಜರ್ನ ಪಿಕಪ್ ಮಾಡ್ತಾರೆ. ಅವ್ರಿಗೆ ಏನಾದ್ರೂ ಇನ್ಸೂರೆನ್ಸ್ ಅದು ಇದು ಏನು ಕ್ಲೈಮ್ ಮಾಡಲ್ಲ. ಆ, ಏನಕ್ಕೆ ಅಂತ ಗೊತ್ತಿಲ್ಲ. ಆ, ನೀವು ಈ ತರ ಕಸ್ಟಮರ್ಸ್ನ ಕೂರಿಸ್ಕೊಂಡು ವಿತೌಟ್ ಸೇಫ್ಟಿ ಕರ್ಕೊಂಡು ಹೋದ್ರೆ ನೀವು ಹೇಗೆ ಅಂತ ಅರ್ಥ ಆಗಲ್ಲ. This is not a mistake of Rapido captain, mistake of Rapido company. ಈಗ ವೈಟ್ ಬೋರ್ಡ್ಗೆ ವಿತೌಟ್ ಸೇಫ್ಟಿ ಈ ತರ ಕರ್ಕೊಂಡ್ ಬಂದ್ರೆ ರಿಯಲಿ ಟಫ್ ಅಂತ ಹೇಳ್ಬೋದು. Forty five thousand giving you salary in that software company, but why are you doing Rapido today? Leave, that's why you doing Rapido. How much money you can make in Rapido?
Money loan.
Loan, okay okay. Because of loan you are doing this. ಸ್ನೇಹಿತರೆ, ಈ ಸ್ಕ್ರೀನ್ ಶಾಟ್ ಅಲ್ಲಿ ನೋಡ್ತಾ ಇರ್ಬೋದು ನೀವು, ಬೈಕ್ ಟ್ಯಾಕ್ಸಿಗೆ ಆಟೋಗಿಂತ ಜಾಸ್ತಿ ಇದೆ ರೇಟು. ಫಿಫ್ಟಿ ನೈನ್ ರುಪೀಸ್ ಇದೆ ಬೈಕ್, ಆಟೋಗೆ ಫಿಫ್ಟಿ ಫೈವ್ ರುಪೀಸ್ ಇದೆ. ಅದೇ ಬೈಕ್ ಅಲ್ಲಿ ನಿಮಗೆ ವಿತೌಟ್ ಸೇಫ್ಟಿ ಹೋಗ್ತಾ ಇದ್ದೀರಾ, ಫಿಫ್ಟಿ ಫೈವ್ ರುಪೀಸ್ ಕೊಟ್ರೆ ನೀವು ಆಟೋಲಿ ಆರಾಮಾಗಿ ಸೇಫ್ ಆಗಿ ಹೋಗ್ಬೋದು. ಮಳೆ ಬಂದ್ರು ಚಳಿ ಆದ್ರೂ ಏನು ತೊಂದರೆ ಇರಲ್ಲ ಆಟೋ ಬುಕ್ ಮಾಡ್ಕೊಂಡ್ರೆ. ದಯವಿಟ್ಟು ಆಟೋಲೇ ಹೋಗಿ.